Kuku TV.
ನಾಗ್ಪುರದ ಪುಟ್ಟ ಹಳ್ಳಿಯಲ್ಲಿ ಹರ್ಷ ಇರ್ತಿದ್ದ. ಹರ್ಷ್ ತನ್ನ ತಂದೆ ತಾಯಿಯ ಜೊತೆಗೆ ವಾಸವಾಗಿರ್ತಾನೆ. ಹರ್ಷ್ನ ತಂದೆ ಒಬ್ಬ ಬಡವ ರೈತ ಹಾಗೂ ತಾಯಿ ದರ್ಜಿ ಆಗಿರ್ತಾಳೆ. ಇಬ್ರು ತಮ್ಮ ತಮ್ಮ ಕೆಲಸಗಳನ್ನ ಮಾಡಿ ಮನೆಯನ್ನ ಸಾಗಿಸ್ತಾ ಇರ್ತಾರೆ. ಹರ್ಷ್ನ ವಿದ್ಯಾಭ್ಯಾಸದ ಖರ್ಚಿನ ಕಾರಣದಿಂದ ಇಬ್ಬರಿಗೂ ತುಂಬಾನೇ ಚಿಂತೆ ಆಗ್ತಿರುತ್ತೆ.
ನನಗೆ ನನ್ನ ಹರ್ಷ್ ಬಗ್ಗೆ ಚಿಂತೆ ಆಗ್ತಾ ಇದೆ ರೀ. ಅವನು ಓದು ಬರಹದ ಬಗ್ಗೆ. ಹರ್ಷ್ ಇವಾಗ ದೊಡ್ಡವನಾಗಿದ್ದಾನೆ. ಈಗ ನಾವು ಅವನನ್ನ ಸ್ಕೂಲಿಗೆ ಸೇರಿಸ್ಲಿಲ್ಲ ಅಂತಂದ್ರೆ ಆಮೇಲೆ ದೊಡ್ಡ ಸಮಸ್ಯೆ ಆಗೋಗತ್ತೆ ಅಷ್ಟೇ.
ನಾನು ನನ್ನ ಪ್ರಯತ್ನವನ್ನ ಮಾಡ್ತಾ ಇದ್ದೀನಲ್ವಾ ಯಜಮಾನಿ. ನಮ್ಮ ಮಗ ಹರ್ಷ್ ತುಂಬಾ ಚೆನ್ನಾಗಿ ಓದ್ತಾನೆ ಹಾಗೂ ಅವನು ಬುದ್ಧಿವಂತ ಕೂಡ. ಇವಾಗ್ಲೇ ಅವನಿಗೆ ಗಣಿತ ಹಾಗೂ ಇಂಗ್ಲಿಷ್ ಓದೋದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವು ನಾಳೆ ಬೆಳಗ್ಗೆನೆ ಅವನನ್ನ ಕರ್ಕೊಂಡು ದೊಡ್ಡ ವಿದ್ಯಾಲಯಕ್ಕೆ ಹೋಗೋಣ, ಅವನನ್ನ ಅಲ್ಲಿ ಸೇರ್ಸೋದಕ್ಕೆ. ಹರ್ಷನ ಕರ್ಕೊಂಡು ಬೆಳಗ್ಗೆನೆ ರಾಮ್ ನಾರಾಯಣ್ ಹಾಗೂ ಕುಸುಮ ಒಂದು ದೊಡ್ಡ ವಿದ್ಯಾಲಯಕ್ಕೆ ಹೋಗ್ತಾರೆ. ರಾಮ್ ನಾರಾಯಣ್ ಅಲ್ಲಿಯ ಪರಿಸರವನ್ನ ನೋಡಿ ತುಂಬಾನೇ ಆಶ್ಚರ್ಯಗೊಳ್ತಾನೆ. ಅಮ್ಮ, ನಾನು ಇದೇ ಸ್ಕೂಲಲ್ಲಿ ಓದ್ತೀನಾ?
ಖಂಡಿತ ಪುಟ್ಟ, ನೀನ್ ಇದೇ ಸ್ಕೂಲಲ್ಲಿ ಓದ್ತೀಯ. ಇಲ್ಲೋದಿ ದೊಡ್ಡ ವ್ಯಕ್ತಿ ಆಗ್ತೀಯ. ಆಮೇಲೆ ಇದೇ ತರ ಇನ್ನೂ ಎಷ್ಟೋ ಸ್ಕೂಲ್ಗಳನ್ನ ಕಟ್ಟಿಸ್ತೀಯ.
ನನಗೆ ತುಂಬಾ ಮುಜುಗರ ಆಗ್ತಾ ಇದೆ. ನಾವಿಲ್ಲಿ ದುಡ್ಡು ಜಾಸ್ತಿ ಕಟ್ಬೇಕೇನೋ?
ಅರೆ, ನೀವು ಬನ್ನಿ ಮೊದ್ಲು, ಅಲ್ಲಿ ಹೋಗಿ ಏನು ಅಂತ ನೋಡೋಣ.
ಅಲ್ಲಿಗೆ ಹೋದ ತಕ್ಷಣ ಗೇಟಲ್ಲಿ ಇರುವಂತಹ ಕಾವಲುಗಾರ ಅವರನ್ನ ತಡಿತಾನೆ. ನಿಂತ್ಕೊಳ್ಳಿ, ಎಲ್ಲಿಗೆ ಹೊರಟ್ರಿ? ಅದು ಕೂಡ ಅನುಮತಿ ಇಲ್ದೆ. ಅದೇನು ಅಂದ್ರೆ, ನಾನು ನನ್ನ ಮಗನನ್ನ ಈ ವಿದ್ಯಾಲಯದಲ್ಲಿ ಅಡ್ಮಿಷನ್ ಮಾಡಕ್ ಬಂದಿದ್ದೀನಿ. <laughs> ಅಡ್ಮಿಷನ್ ಅದು ಇಲ್ಲ. ನಂಗೆ ಅನ್ಸುತ್ತೆ ನೀನು ನಿನ್ನ ಯೋಗ್ಯತೆಯನ್ನ ಮರ್ತಿದ್ಯಾ. ಇಲ್ಲಿ ಕೇವಲ ಶ್ರೀಮಂತರು ಬರ್ತಾರೆ. ಮತ್ತೆ ನಿನ್ನ ನೋಡಿದ್ರೆ ಅನ್ನಿಸ್ತಾ ಇದೆ ನೀನು ಕಸ ಹೆರ್ಕೋನು ಅಂತ. <laughs> ನೀವ್ ಏನ್ ಹೇಳ್ತಾ ಇದ್ದೀರಾ? ನನ್ನ ಮಗ ಓದೋದ್ರಲ್ಲಿ ತುಂಬಾ ಚುರುಕಾಗಿದ್ದಾನೆ. ದಯವಿಟ್ಟು ನಮ್ಮನ್ನ ಒಳಗೆ ಹೋಗಕ್ ಬಿಡಿ, ನಮಗೆ ಅವಮಾನ ಮಾಡಬೇಡಿ. ನಾನು ನಿಮಗೆ ಹೇಳ್ದೆ ತಾನೇ, ಹೊರಟೋಗ್ಬಿಡಿ. ಇಲ್ಲ ಅಂದ್ರೆ ಈ ಕೋಲನ್ನ ನಾನು ಉಪಯೋಗಿಸ್ಬೇಕಾಗುತ್ತೆ. ಆ ಕಾವಲುಗಾರ ಅವರನ್ನ ಅಲ್ಲಿಂದ ಹೊರಗಡೆ ಕಳಿಸ್ಬೇಕು ಅನ್ನೋದ್ರಲ್ಲಿ ಅದೇ ಸಮಯಕ್ಕೆ ವಿದ್ಯಾಲಯದ ಮಾಸ್ಟರ್ ಅಲ್ಲಿಗೆ ಬರ್ತಾರೆ. ಹಾಗೂ ರಾಮನಾರಾಯಣ್ ಹಾಗೂ ಅವನ ಕುಟುಂಬವನ್ನ ನೋಡಿ ಅವ್ರು ಹೇಳ್ತಾರೆ, ವಾಚ್ಮ್ಯಾನ್, ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಜನರ ಜೊತೆಗೆ ಈ ಥರ ಮಾತಾಡ್ಬೇಡ ಅಂತ. ಇವಾಗ ಹೋಗು, ನಿನ್ ಕೆಲಸ ನೋಡ್ಕೋ. ನಾನು ಇವ್ರನ್ನ ನೋಡ್ಕೋತೀನಿ. ನೀವೆಲ್ಲ ನನ್ನ ಜೊತೆಗೆ ಪ್ರಿನ್ಸಿಪಲ್ ಆಫೀಸಿಗೆ ಬನ್ನಿ. ಹಾಗೂ ಎಲ್ಲರೂ ಸೇರಿ ಪ್ರಿನ್ಸಿಪಲ್ನ ಆಫೀಸಿಗೆ ಬರ್ತಾರೆ. ಅದು ಏನಂದ್ರೆ ಮೇಡಮ್, ಇವರು ನಮ್ಮ ಸ್ಕೂಲಲ್ಲಿ ಅವರ ಮಗನನ್ನ ಸೇರ್ಸೋದಕ್ಕಂತ ಬಂದಿದ್ದಾರೆ. ಅದಕ್ಕೆ ನಾನು ಇವರನ್ನ ಒಳಗಡೆ ಕರ್ಕೊಂಬಂದೆ. ಮಗು ತುಂಬಾನೇ ಟ್ಯಾಲೆಂಟೆಡ್ ಹಾಗೂ ಬುದ್ಧಿವಂತ.
ಹೇಳಿ, ಏನ್ ವಿಷಯ? ನಿಮ್ಗೆ ನಮ್ ಸ್ಕೂಲಿನ ಹೆಸರು ಗೊತ್ತಿದ್ಯಾ? ಇದು ದೀನದಯಾಳು ಸ್ಕೂಲು.
ಇದು ತುಂಬಾ ದೊಡ್ಡ ಕಾನ್ವೆಂಟ್ ಸ್ಕೂಲು. ಇಂಗ್ಲಿಷ್ ಅವ್ರ ಥರ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದನ್ನ ಹೇಳ್ಕೊಡ್ತೀವಿ ನಾವು ಮಕ್ಕಳಿಗೆ. ಅದರಿಂದ ಅವರಿಗೆ ಅನುಶಾಸನ ಇರುತ್ತೆ.
ನಾವು ನಮ್ಮ ಮಗನಿಗೆ ಇದೇ ಗುಣ ಬರಬೇಕು ಅಂತ ಬಯಸ್ತೀವಿ. ಅದಕ್ಕೋಸ್ಕರ ನಾವು ಎಷ್ಟು ಬೇಕೋ ಅಷ್ಟು ಹಣನ ಕಟ್ಟೋದಕ್ಕೆ ತಯಾರಾಗಿದ್ದೀವಿ. ರಾಮನಾರಾಯಣ್ ಹೇಳಿದ ಮಾತನ್ನ ಕೇಳಿ ಪ್ರಿನ್ಸಿಪಾಲ್ ಹಾಗೂ ಆ ಮಾಸ್ಟರ್ನ ಕಣ್ಗಳು ದುರಾಸೆಯಿಂದ ಹೊಳೆಯೋದಕ್ಕೆ ಶುರು ಆಗ್ತವೆ. ಆಗ ಮಾಸ್ಟರ್ ಆ ಪ್ರಿನ್ಸಿಪಲ್ ಮೇಡಮಿಗೆ ಕಿವಿಯಲ್ಲಿ ಹೇಳ್ತಾನೆ, ಈ ಬಡವರು ತುಂಬಾ ಮುಗ್ಧರು, ಆದರೆ ಇವರ ಮುಗ್ಧತೆಯನ್ನ ನಾವು ತುಂಬಾನೇ ಉಪಯೋಗಿಸ್ಬೋದು. ಇವ್ರ ಮಗನನ್ನ ಓದ್ಸೋದಕ್ಕೆ ಇವನ್ ಎಷ್ಟು ಬೇಕೋ ಅಷ್ಟು ಹಣವನ್ನ ಕಟ್ತಾನೆ. ನೀವ್ ಹೇಳೋದಾದ್ರೆ ನಾನು ಇವರಿಂದ 2 ಪಟ್ಟು ಹೆಚ್ಚು ಹಣನ ತಗೊಂಡ್ಲಾ?
ಇದೇನಾದ್ರೂ ಹೇಳೋ ಅಂತ ಮಾತಾ? ಅವ್ರ ಕಡೆಯಿಂದ ದುಡ್ಡು ಬಂದ್ರೆ ತಾನೇ ನಮ್ಮನೆ ನಮ್ಮ ಮಕ್ಕಳು ಎಲ್ಲ ಖುಷಿಯಾಗಿರೋಕ್ಕಾಗೋದು. ಎಷ್ಟು ಲೂಟಿ ಮಾಡೋದಕ್ಕಾಗತ್ತೋ ಲೂಟಿ ಮಾಡಿ.
ನಮ್ಮ ಈ ಸ್ಕೂಲಲ್ಲಿ 25,000 ರೂಪಾಯಿ ಅಡ್ಮಿಷನ್ನು. ನಾನು ಇವರಿಗೆ 50,000 ಅಂತ ಹೇಳ್ತೇನೆ, ನೀವು ಹೌದು ಅಂತ ಹೇಳಿ. ರಾಮನಾರಾಯಣ್, ನೀವು 50,000 ತಂದು ಕಟ್ಬಿಡಿ, ಮತ್ತೆ ನಿಮ್ಮ ಮಗನನ್ನ ಈ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸಿ. ಯಜಮಾನ್ರೆ, ಇಷ್ಟೊಂದು ದುಡ್ಡನ್ನ ನಾನು ಎಲ್ಲಿಂದ ತರಲಿ? ಇದಕ್ಕೆ ನನಗೆ ಸ್ವಲ್ಪ ಸಮಯ ಸಿಗ್ಬೋದಾ?
ನೋಡಿ, ಒಂದ್ ವೇಳೆ ನಿಮ್ಮ ಮಗುವಿನ ಭವಿಷ್ಯದ ಸುರಕ್ಷತೆ ಬೇಕು ಅಂದ್ರೆ ಈ ಸ್ಕೂಲಿಗೆ ಸೇರಿಸಿ, ಇಲ್ಲ ಅಂದ್ರೆ ನಮ್ಮ ಸಮಯ ಹಾಳು ಮಾಡಬೇಡಿ. ಹೊರಡಿ ಇಲ್ಲಿಂದ. ಪೂರ್ತಿ ದುಡ್ಡು ನಾವು ಹೊಂದಿಸ್ಕೊಂಡ್ಮೇಲೆ ಇಲ್ಲಿಗೆ ಬನ್ನಿ.
ರಾಮನಾರಾಯಣ, ಕುಸುಮ ಹಾಗೂ ಹರ್ಷ ಅಲ್ಲಿಂದ ನಿರಾಶೆಗೊಂಡು ವಾಪಸ್ ಹೋಗ್ತಾರೆ. ಅಪ್ಪ, ನನ್ನ ಏಜಿನ ಹುಡುಗರೆಲ್ಲ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ತುಂಬ ಸುಂದರವಾದ ಟಿಫಿನ್ ಜೊತೆಗೆ. ನಾನು ಯಾವಾಗ ಹೋಗ್ತೀನಿ? ನೀನು ಖಂಡಿತವಾಗ್ಲೂ ಹೋಗ್ತೀಯ ಮಗು, ಸ್ವಲ್ಪ ಕಾಯ್ಬೇಕು ಅಷ್ಟೇ.
ಹರ್ಷ್ ಬಗ್ಗೆ ನನಗೆ ತುಂಬಾ ಚಿಂತೆ ಆಗ್ತಾ ಇದೆ ರೀ. 50,000 ರೂಪಾಯಿ ನಾವ್ ಎಲ್ಲಿಂದ ತರೋದು?
ನನ್ನ ಮಗನನ್ನ ಓದ್ಸೋದಕ್ಕೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಯಾಕೆ ನಾವು ನಮ್ಮ ಹಳ್ಳಿಗೆ ಹೋಗಿ ರಾಮು ಕಾಕನ್ ಸಹಾಯ ಕೇಳ್ಬಾರ್ದು? ಆ ಹಳ್ಳಿನಲ್ಲಿ ತುಂಬಾ ಹಳುಬ್ರು ಮತ್ತೆ ಚೆನ್ನಾಗಿ ಓದ್ಕೊಂಡಿರೋರು ಅವ್ರೊಬ್ರೇ. ಅವರು ನಮ್ ಸಹಾಯ ಖಂಡಿತ ಮಾಡ್ತಾರೆ.
ರಾಮನಾರಾಯಣ ಹಾಗೂ ಕುಸುಮ್ ರಾಮು ಕಾಕನ ಮನೆಗೆ ಹೋಗ್ತಾರೆ ಹಾಗೂ ಅವರಿಗೆ ಎಲ್ಲ ವಿಷಯವನ್ನ ಹೇಳ್ತಾರೆ. ಆಗ ರಾಮು ಕಾಕ ಅವ್ರಿಗೆ ಹೇಳ್ತಾರೆ, ನೀನ್ ಯಾಕೆ ನಿನ್ ಮಗನನ್ನ ನಮ್ಮ ಊರಿನ ವಿದ್ಯಾಲಯಕ್ಕೆ ಸೇರ್ಸೋದಿಲ್ಲ?
ನಮ್ ಹಳ್ಳಿ ವಿದ್ಯಾಲಯದಲ್ಲ, ನಮ್ ಹಳ್ಳಿನಲ್ಲಿ ವಿದ್ಯಾಲಯ ಎಲ್ಲಿದೆ?
ಹಳ್ಳಿಯಲ್ಲಿ ಒಳ್ಳೆಯ ಶಿಕ್ಷಣ ಸಿಗೋದಿಲ್ಲ, ಅದಕ್ಕೆ ಅಲ್ವಾ ಅವರನ್ನ ಬೇರೆ ಊರು ಅಥವಾ ಸಿಟಿಗೆ ಕಳ್ಸೋದು ಅದು ಓದೋದಕ್ಕೆ. ನೀವಿಬ್ರು ನನ್ನ ಜೊತೆಗೆ ಬನ್ನಿ, ನಾನು ನಿಮ್ಮಿಬ್ರಿಗೆ ನಮ್ಮ ಹಳ್ಳಿಯಲ್ಲಿ ಏನೋ ತೋರಿಸ್ತೀನಿ. ರಾಮು ಕಾಕ ಕಾಡಿನ ಮಾರ್ಗವಾಗಿ ಒಂದು ಗುಹೆ ಹತ್ರ ಕರ್ಕೊಂಡು ಹೋಗ್ತಾರೆ ಹಾಗೂ ಹೇಳ್ತಾರೆ, ಈ ಗುಹೆ ಒಳಗೆ ಹೋಗಿ ನಿಮಗೆ ಎಲ್ಲ ಗೊತ್ತಾಗುತ್ತೆ. ಕುಸುಮ್ ಹಾಗೂ ರಾಮನಾರಾಯಣ ಗುಹೆ ಒಳಗಡೆ ಹೋದ ತಕ್ಷಣ ಅವ್ರು ಯಾವುದೋ ಬೇರೆ ಪ್ರಪಂಚಕ್ಕೆ ಹೋಗ್ಬಿಡ್ತಾರೆ ಹಾಗೂ ಅವರ ಮುಂದೆ ಒಂದು ದೊಡ್ಡ ಪಾಠಶಾಲೆ ಕಾಣಿಸ್ಕೊಳ್ಳುತ್ತೆ. ಅದು ಪೂರ್ತಿಯಾಗಿ ಚಿನ್ನದಾಗಿರುತ್ತೆ. ಆ ಪಾಠಶಾಲೆಯಲ್ಲಿ ಚಿನ್ನದ ಗಂಟೆ ಇರುತ್ತೆ, ಚಿನ್ನದ ಬ್ಲ್ಯಾಕ್ ಬೋರ್ಡ್, ಚಿನ್ನದ ಬೆಂಚ್, ಅದ್ರ ಮೇಲೆ ಕೂತು ಎಲ್ಲ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಕುಸುಮ ಹಾಗೂ ರಾಮನಾರಾಯಣ್ ತುಂಬಾನೇ ಆಶ್ಚರ್ಯ ಪಡ್ತಾರೆ ಹಾಗೂ ರಾಮು ಕಾಕನ ಹತ್ರ ಕೇಳ್ತಾರೆ, ಇದೆಲ್ಲ ಹೇಗಾಗಕ್ ಸಾಧ್ಯ?
ನಮ್ಮ ಹಳ್ಳಿಯಲ್ಲಿ ಚಿನ್ನದ ಪಾಠಶಾಲೆ ಹೇಗಾಗೋದಕ್ಕೆ ಸಾಧ್ಯ? ಹಾಗೂ ಇದು ಗುಪ್ತವಾಗಿ ಯಾಕಿದೆ? ಆವಾಗ ರಾಮು ಕಾಕ ಅವರಿಗೆ ಎಲ್ಲ ವಿಷಯ ಹೇಳ್ತಾರೆ. ಆಂಗ್ಲರ ಭಯಕ್ಕೆ ಈ ನಮ್ಮ ಪೂರ್ವಜರು ಈ ಸ್ಕೂಲನ್ನ ಇಲ್ಲಿ ಮಾಡಿದ್ರು. ಯಾಕಂದ್ರೆ ನಮ್ಮ ಸಂಸ್ಕೃತಿ ಮತ್ತೆ ನಮ್ಮ ವಿಚಾರಣೆ ಬದಲಾಗಬಾರ್ದು. ನನ್ನ ತಂದೆ ಈ ಪಾಠಶಾಲೆಯ ಮುಖ್ಯಸ್ಥರು. ಒಂದಿನ ಅವರನ್ನ ಆಂಗ್ಲರು ಹಿಡ್ದಿದ್ರು. ನಿಮ್ಮಂತ ಬಡವರು ನಮ್ಮ ತರಹದ ಸ್ಕೂಲನ್ನ ಓಪನ್ ಮಾಡ್ತಾ ಇದ್ದೀರಾ, ನಿಮ್ಮನ್ನ ನಾನು ಬಿಡೋದಿಲ್ಲ. ಆದ್ರೆ ನಾವು ನಿಮಗೆ ಏನ್ ದ್ರೋಹ ಮಾಡಿದೀವಿ? ನಿಮ್ಮ ಮಕ್ಕಳನ್ನ ಓದಿಸಿ ನಮ್ಗಿಂತ ಅವರನ್ನ ಇಂಟೆಲಿಜೆಂಟ್ ಮಾಡ್ಬೇಕಂತಿದ್ದೀರಾ. ನಾನು ಇದನ್ನ ಮಾಡೋದಕ್ಕೆ ಬಿಡೋದಿಲ್ಲ. ನಿನಗೆ ನಮ್ಮಿಂದ ಏನ್ ಬೇಕು? ನಾವ್ ಏನ್ ಮಾಡ್ಬೇಕು? ಈ ನಾಗ್ಪುರ ಹಳ್ಳಿಯಲ್ಲಿ ಎಷ್ಟೆಲ್ಲ ಚಿನ್ನ ಇದೆಯೋ ಅದನ್ನ ನಮಗ್ ತಂದು ಕೊಡು. ಹಾಗೂ ನಿಮ್ಮ ಈ ಸ್ಕೂಲನ್ನ ಕ್ಲೋಸ್ ಮಾಡಿ ಇಲ್ಲಿಂದ ಹೊರಟು ಹೋಗಿ. ಅರ್ಥ ಆಯ್ತಲ್ವಾ ನಿಂಗೆ? ನಾನು ಈ ಚಿನ್ನವನ್ನ ಯಾವುದೇ ಕಾರಣಕ್ಕೂ ಕೊಡಲ್ಲ. ಎಲ್ಲ ಚಿನ್ನವನ್ನ ತಗೊಂಡು ಕಾಡಲ್ಲಿ ನಾನು ಬಚ್ಚಿಡ್ತೀನಿ ಹಾಗೂ ನನ್ನದೇ ಆದ ಪ್ರಪಂಚ ಕಟ್ತೀನಿ. ಆ ಸಮಯದಿಂದ ಹಿಡಿದು ಇಲ್ಲಿಯವರೆಗೂ ನಾವು ನಾಗ್ಪುರದವರು ಈ ಚಿನ್ನದ ಸ್ಕೂಲನ್ನ ಗುಪ್ತವಾಗಿ ನಡೆಸ್ತಾ ಇದ್ದೀವಿ.
ಅಯ್ಯೋ ದೇವ್ರೆ, ನಿಜವಾದ ವಿಷಯ ಇದ ಹಾಗಾದ್ರೆ? ಹಾಗಾದ್ರೆ ನೀವು ನನ್ನ ಮಗುನ ಈ ನಿಮ್ ಚಿನ್ನದ ಸ್ಕೂಲಿಗೆ ಸೇರಿಸ್ಕೋತೀರಾ?
ನಮ್ಮೇಲೆ ದಯೆ ಮಾಡಿ ರಾಮು ಕಾಕ, ನನ್ನ ಮಗನಿಗೆ ಶಿಕ್ಷಣ ಅತ್ಯಗತ್ಯ. ನಾನು ನಿನ್ನ ಮಗನನ್ನ ಯಾವಾಗ ಇಲ್ಲಿ ಸೇರ್ಸ್ಕೋತೀನಿ ಅಂದ್ರೆ, ಸಿಟಿ ಸ್ಕೂಲಿನ ದುರ್ವ್ಯವಹಾರವನ್ನ ನೀನು ಕಂಡುಹಿಡಿದಾಗ. ಅವರು ನಮ್ಮ ಹಳ್ಳಿಯ ಎಷ್ಟೋ ಜನರಿಗೆ ಮೋಸ ಮಾಡಿದ್ದಾರೆ. ಅವರಿಗೆ ನೀನು ಶಿಕ್ಷೆ ಕೊಡಬೇಕು. ನಾವು ಖಂಡಿತ ಹಾಗೆ ಮಾಡ್ತೀವಿ, ಅವರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತೀವಿ.
ಅದಕ್ಕೆ ನಾವೊಂದು ಸಾಕ್ಷಿನ ಹುಡ್ಕೋಬೇಕು ಮೊದಲು.
ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಅವ್ರು ಎಷ್ಟು ಹಣನ ಕೇಳಿದಾರೋ ಅಷ್ಟು ಹಣನ ನೀನು ತಗೊಂಡು ಹೋಗು. ನಾನು ಈ ವಿಷಯವನ್ನ ಪೊಲೀಸರಿಗೆ ಹೇಳ್ತೀನಿ. ಆಗ ನಾವು ಅವರನ್ನ ಸಾಕ್ಷಿ ಸಮೇತ ಹಿಡಿಬೋದು. ಕುಸುಮ್ ಹಾಗೂ ರಾಮ್ ನಾರಾಯಣ್ ಹಾಗೆಯೇ ಮಾಡ್ತಾರೆ. ಅವರು ಹಣವನ್ನು ತಗೊಂಡು ಆ ಕಾಸ್ಟ್ಲಿ ವಿದ್ಯಾಲಯಕ್ಕೆ ಹೋಗ್ತಾರೆ. ಹಾಗೂ ರಾಮ್ ನಾರಾಯಣ್ ಪ್ರಿನ್ಸಿಪಲ್ಗೆ ಹೇಳ್ತಾನೆ, ಮೇಡಮ್ ತಗೊಳ್ಳಿ ನಿಮ್ಮ ಈ ಹಣ, 50,000 ರೂಪಾಯಿ ಇದೆ.
ಹಾ ಹಾ, ಕೊಡಿ ಕೊಡಿ. ನನಗ್ ಮುಂಚೆನೇ ಗೊತ್ತಿತ್ತು ನೀವು ನಿಮ್ ಮಗುನ ನಮ್ ಸ್ಕೂಲಲ್ಲೇ ಓದಿಸ್ತೀರಾ ಅನ್ನೋದು.
ಅಲ್ಲ, ಈ ಸ್ಕೂಲ್ ಎಷ್ಟು ಚೆನ್ನಾಗಿದೆ, ಅವನಿಗಿಂತ ಒಳ್ಳೆ ಸ್ಕೂಲ್ ಎಲ್ಲಿ ಸಿಗುತ್ತೆ ಹೇಳಿ?
ಕೊಡಿ, ಆ ದುಡ್ಡನ್ನ ನನ್ನ ಕೈಯಲ್ಲಿ ಕೊಡಿ.
ರಾಮನಾರಾಯಣ ಆ ಹಣವನ್ನ ಪ್ರಿನ್ಸಿಪಾಲ್ಗೆ ಕೊಟ್ಟ ತಕ್ಷಣ, ಪ್ರಿನ್ಸಿಪಾಲ್ ಅದನ್ನ ತಗೊಂಡ ತಕ್ಷಣ ಕೋಣೆ ಒಳಗಡೆ ಪೊಲೀಸವರು ಬಂದ್ಬಿಡ್ತಾರೆ ಹಾಗೂ ಅವಳನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡ್ಬಿಡ್ತಾರೆ. ನಾವು ನಿನಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ತೀವಿ.
ನಾನು ನನ್ನ ಗಂಡ ಕಷ್ಟಪಟ್ಟು ಹಗಲು ರಾತ್ರಿ ಬೇರೆಯವ್ರ ಮನೇಲಿ ಕೆಲಸ ಮಾಡಿ ನಾವು ನಮ್ಮ ಮಗುನ ಓದಿಸ್ಬೇಕು ಅಂತಿದ್ವಿ. ಆದ್ರೆ ನಿಮಗೆ, ನಿಮ್ಮಂಥವ್ರಿಗೆ ನಾಚಿಕೆ ಅನ್ನೋದೇ ಇಲ್ವಾ?
ಪ್ರಿನ್ಸಿಪಾಲ್ ಹಾಗೂ ಮಾಸ್ಟರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೋತಾರೆ. ಹಾಗೂ ಇದೇ ತರ ಹರ್ಷ್ ತನ್ನ ಚಿನ್ನದ ಪಾಠಶಾಲೆಯಲ್ಲಿ ತನ್ನ ಶಿಕ್ಷಣವನ್ನ ಮುಂದುವರಿಸ್ತಾನೆ.
ಇದು ಚತುರ್ವೇದಿ ಕುಟುಂಬ. ಈ ಕುಟುಂಬದ ಮುಖ್ಯಸ್ಥರು ದೀನದಯಾಳು ಅವರು. ಅವರು ವೃತ್ತಿನಲ್ಲಿ ಸ್ಕೂಲಿನ ಹೆಡ್ ಮಾಸ್ಟರ್ ಆಗಿದ್ರು. ಇವ್ರು ಅವರ ಹೆಂಡತಿ ಮೀನಾ, ಮತ್ ಇವನು ಅವ್ರ ಮಗ ಧೀರಜ್. ಇವನು ಟ್ರಕ್ ಬಿಸ್ನೆಸ್ ಅನ್ನ ಮಾಡ್ತಿದ್ದ. ಮತ್ತೆ ಇವಳು ಮನೆ ಸೊಸೆ ಪೂನಂ. ಚತುರ್ವೇದಿಯ ಕುಟುಂಬ ತುಂಬಾನೇ ಖುಷ್ ಖುಷಿಯಾಗಿ ಜೀವನ ಮಾಡ್ತಿತ್ತು.
ಅರೆ ಸೊಸೆ ಬಾ, ಚೆಸ್ ಆಡೋಣ.
ಇಲ್ಲ ಮಾವ, ನಾನ್ ಯಾವಾಗ್ಲೂ ಸೋತ್ ಹೋಗ್ತೀನಿ. ನೀವು ಅವ್ರ್ ಜೊತೆ ಆಟಾಡ್ಕೊಳ್ಳಿ.
ಯಾವಾಗ್ಲೂ ನಾನೇ ಸೋಲೋದು. ಆದ್ರೂ ಅಪ್ಪ, ಆಡೋಣ ಬನ್ನಿ. ಹೇಗಿದ್ರೂ ಪರೋಟ ರೆಡಿ ಆಗೋವರ್ಗೂ ನನ್ನ ಹತ್ರ ಮಾಡೋದಕ್ ಬೇರೆ ಏನ್ ಕೆಲ್ಸ ಇದೆ? ನೀವು ಬನ್ನಿ ಅಪ್ಪ. ಇದಲ್ವಾ ಮಾತಂದ್ರೆ?
ಅಪ್ಪ ಮಗ ಚೆಸ್ ಆಡೋದಕ್ಕೆ ಅಂತ ಕೂತ್ಕೋತಾರೆ. ದೀನದಯಾಳು ಅವರು ಚೆಸ್ ಆಡೋದ್ರಲ್ಲಿ ನಿಪುಣರಾಗಿದ್ರು. ಹಾಗಾಗಿ ಕ್ಷಣದಲ್ಲೇ ಅವರು ಧೀರಜ್ನ ಸೋಲಿಸ್ಬಿಡ್ತಾರೆ. ನೀವು ಒಂದ್ಸಲನೂ ನನ್ ಮಗ ಗೆಲ್ಲೋದಕ್ಕೆ ಬಿಡೋದೇ ಇಲ್ಲ.
ಇವನ್ ಗೆಲ್ಲೋದನ್ನ ನಾನ್ ಎಲ್ ತಡ್ದಿದ್ದೀನಿ? ನಿನ್ ಮುದ್ದಿನ ಮಗ ಗೆಲ್ಲಕ್ಕೆ ಯಾವತ್ತಾಗುತ್ತೋ ಆವತ್ತು ಗೆಲ್ತಾನ್ ಬಿಡು. ಇವಾಗ ನಾನ್ ನನ್ನನ್ ಸೋಲ್ಸಿ ತನ್ ಮಗನ ಗೆಲ್ಸಕ್ ಎಲ್ಲಾಗುತ್ತೆ? ಅಪ್ಪ, ನನಗೆ ಸೋಲೋದ್ರಲ್ಲೂ ಒಂಥರ ಮಜಾ ಇದೆ. ನಿಮಗೆ ಈ ಆಟ ಅಂದ್ರೆ ಎಷ್ಟು ಇಷ್ಟ ಅಂತ ನಾನು ಏನ್ ಹೇಳಲಿ? ಈ ಆಟದ್ಕಿಂತ ಜಾಸ್ತಿ ನನಗೆ ಮಕ್ಕಳನ್ನ ಓದ್ಸೋದ್ರಲ್ಲಿ ಇಷ್ಟ. ಇವಾಗ 10 ಗಂಟೆ ಆಗೋಯ್ತು, ನಾನ್ ಹೋಗ್ತಾ ಇದ್ದೀನಿ ಸ್ಕೂಲಿಗೆ.
ಅರೇ ಮಾವ, ತಿಂಡಿಯಾದ್ರೂ ತಿನ್ಕೊಂಡ್ ಹೋಗಿ ಅಲ್ಲ.
ಟೈಮ್ ಇಲ್ಲ ಸೊಸೆ ನನ್ನ ಹತ್ರ.
ಒಂದ್ ನಿಮಿಷ ಇರಿ ಮಾವ, ಡಬ್ಬಕ್ಕಾದ್ರೂ ಹಾಕ್ಕೊಡ್ತೀನಿ ನಾನು.
ಸರಿ, ಬರೀ ಒಂದ್ ನಿಮಿಷ.
ಪೂನಂ ಅರ್ಜೆಂಟಲ್ಲಿ ಡಬ್ಬ ಕಟ್ತಾಳೆ. ಆದ್ರೂ ಕೂಡ ದೀನ್ ದಯಾಳು ಅವರು ಹೊರಟೋಗ್ತಾರೆ. ದೀನದಯಾಳು ಅವರು ಸರ್ಕಾರಿ ಸ್ಕೂಲಿನ ಮಾಸ್ಟರ್ ಆಗಿದ್ರು. ಸರ್ಕಾರಿ ಸ್ಕೂಲಿನ ವಾತಾವರಣ ಕೆಟ್ಟದಾಗೇನೋ ಇತ್ತು, ಆದ್ರೆ ಇಲ್ಲಿನ ಶಿಕ್ಷಣ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ದೀನದಯಾಳು ಅವರು ಮನಸ್ಸಿಟ್ಟು ಎಲ್ರಿಗೆ ಓದಿಸ್ತಾ ಇದ್ರು.
ಅರೆ ಛೋಟು, ನೀನ್ ಇವತ್ತು ಇಷ್ಟ್ ಲೇಟಾಗಿ ಯಾಕೆ ಬಂದೆ? ಅದ್ ಏನಂದ್ರೆ ಸರ್, ನಾನ್ ಪಕ್ಕದ ಊರಿಗೆ ಹೋಗಿದ್ದೆ, ನನ್ನ ಅಕ್ಕನನ್ನ ಅವರ ಗಂಡನ ಮನೆಗೆ ಬಿಡೋದಕ್ಕೆ. ಅಲ್ಲಿಂದ ನಾನು ಓಡ್ಕೊಂಡ್ ಬರ್ತಾ ಇದ್ದೀನಿ, ಅದಕ್ಕೆ ಲೇಟ್ ಆಯ್ತು. ಸರಿ, ಈ ಸಲ ಬಿಡ್ತಾ ಇದ್ದೀನಿ. ಇನ್ನೊಂದ್ಸಲ ನೀನೆಲ್ಲಾದ್ರೂ ಲೇಟಾಗಿ ಬಂದ್ರೆ ನಾನ್ ನಿನ್ನ ಯಾವುದೇ ಮಾತನ್ನು ಕೇಳೋದಿಲ್ಲ. ಸರಿ.
ದೀನದಯಾಳು ಅವರು ಶಿಕ್ಷಣನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ರು. ಸ್ಕೂಲಲ್ಲಿ ಕಳೆಯುವಂತ ಪ್ರತಿ ಕ್ಷಣನೂ ತುಂಬಾ ಮುಖ್ಯ ಅನ್ನೋದು ಅವ್ರಿಗೆ ಚೆನ್ನಾಗ್ ಗೊತ್ತಿತ್ತು. ಹಾಗಾಗಿ ಅವರು ಕೂಡ ಸ್ಕೂಲಿಗೆ ಲೇಟಾಗಿ ಹೋಗ್ತಾ ಇರ್ಲಿಲ್ಲ. ಯಾವುದೇ ಸ್ಟೂಡೆಂಟ್ ಲೇಟಾಗಿ ಬರೋದಕ್ಕೂ ಅವರು ಬಿಡ್ತಾ ಇರ್ಲಿಲ್ಲ. ಎಲ್ಲಾನೂ ಸರಿಯಾಗಿ ನಡ್ಕೊಂಡ್ ಹೋಗ್ತಾ ಇತ್ತು ಮಳೆ ಬರೋ ತನಕ. ಮಳೆಗಾಲ ಶುರುವಾಗ್ತಿದ್ದ ಹಾಗೆ ಕ್ಲಾಸ್ ರೂಮ್ ಖಾಲಿಯಾಗಿರ್ತಿತ್ತು. ಯಾಕಂದ್ರೆ ಸರ್ಕಾರಿ ಸ್ಕೂಲು ಸೋರ್ತಾ ಇತ್ತು. ಮತ್ ಅದನ್ನ ರಿಪೇರಿ ಮಾಡಿಸ್ಕೊಡಿ ಅಂತ ದೀನದಯಾಳು ಅವರು ಪ್ರತಿ ವರ್ಷ ಅಪ್ಲಿಕೇಶನ್ನ ತಗೊಂಡು ಆಫೀಸಿಗೆ ಹೋಗ್ತಾ ಇದ್ರು.
ಬನ್ನಿ ಬನ್ನಿ ದೀನ್ ದಯಾಲು ಅವ್ರೆ, ಅದೇ ಯೋಚನೆ ಮಾಡ್ತಾ ಇದ್ದೆ. ಮಳೆಗಾಲ ಶುರು ಆಗ್ಬಿಟ್ಟಿದೆ, ನೀವಿನ್ನು ಯಾಕ್ ಬಂದಿಲ್ಲ? ಏನ್ ಬೇಕು ನಿಮ್ಗೆ? ಟೀ, ಕಾಫಿ? ನೀವು ಕೇವಲ ನಮ್ ಸ್ಕೂಲನ್ನ ರಿಪೇರಿ ಮಾಡ್ಕೊಡಿ ಸಾಕು, ಇದನ್ ಬಿಟ್ ಬೇರೆ ಏನು ಬೇಡ. ಅದೇನಂದ್ರೆ ದೀನ್ ದಯಾಲು ಅವ್ರೆ, ನಾನ್ ನಿಮ್ಮ ಪ್ರತಿ ವರ್ಷ ಅರ್ಜಿಯನ್ನ ಮುಂದೆ ಹಾಕ್ತಾ ಇದ್ದೀನಿ. ಆದ್ರೆ ಮಂತ್ರಿ ಅವರು ಇದಕ್ಕೆ ಫಂಡೇ ರಿಲೀಸ್ ಮಾಡ್ತಾ ಇಲ್ಲ. ಇದ್ರಲ್ಲಿ ನಾವ್ ತಾನೇ ಏನ್ ಮಾಡ್ಬೇಕು?
ಹಾಗಾದ್ರೆ ಇವಾಗ ನಾವೇನ್ ಮಾಡ್ಬೇಕು? ನೀವು ಒಂದ್ಸಲ ಹೋಗಿ ಶಿಕ್ಷಣ ಮಂತ್ರಿಯನ್ನ ಭೇಟಿ ಮಾಡಿ, ನಿಮ್ ಕೆಲ್ಸ ಆದ್ರೂ ಆಗ್ಬೋದು. ಸರಿ, ನಾನ್ ಈ ಅರ್ಜಿಯನ್ನ ಅವರಿಗೆ ಕೊಡ್ತೀನಿ.
ದೀನದಯಾಳು ಅವರು ಮಂತ್ರಿಯವರ ಅಪಾಯಿಂಟ್ಮೆಂಟ್ನ ತಗೊಂಡು ಅವ್ರನ್ನ ಭೇಟಿ ಮಾಡಕ್ ಹೋಗ್ತಾರೆ.
ಸರ್, ನಾನು ಸರ್ಕಾರಿ ಸ್ಕೂಲಿನ ಶಿಕ್ಷಕ. ನಮ್ಮ ಸ್ಕೂಲು ಕಳೆದ 5 ವರ್ಷಗಳಿಂದ ಸೋರ್ತಾ ಇದೆ. ಅದಕ್ಕೆ ನಾವು ಪ್ರತಿ ವರ್ಷ ಸರ್ಕಾರಿ ಕಚೇರಿಯನ್ನ ತಿರ್ಗಾಡ್ತಾ ಇರ್ತೀವಿ. ಒಂದ್ಸಲ ನೀವು ನಮ್ಮ ಅರ್ಜಿಯನ್ನ ಸ್ವೀಕಾರ ಮಾಡಿದ್ರೆ ತುಂಬಾ ಕೃಪೆ ಮಾಡ್ದಂಗೆ. ಮತ್ತೆ ಅಧಿಕಾರಿಗಳಿಗೆ ಆದೇಶ ನೀಡಿ. ಹಾ ಹಾ, ಖಂಡಿತ. ನಾವು ಆದಷ್ಟು ಬೇಗ ನಿಮ್ಮ ಸ್ಕೂಲನ್ನ ರಿಪೇರಿ ಮಾಡೋದಕ್ಕೆ ಕಾಂಟ್ರಾಕ್ಟರಿಗೆ ವಹಿಸ್ಬಿಡ್ತೀವಿ. ಧನ್ಯವಾದ ಸರ್.
ಇವತ್ತು ದೀನದಯಾಳು ಅವರು ಖುಷಿಯಾಗಿದ್ರು, ಆದಷ್ಟು ಬೇಗ ಅವ್ರ ಸ್ಕೂಲು ಸರಿ ಹೋಗತ್ತೆ ಅಂತ. ಹಾಗಾಗಿ ಜಿಲೇಬಿ ತಗೊಂಡು ಅವರು ಮನೆಗ್ ಹೋದ್ರು.
ಏನಾಯ್ತು ಅಪ್ಪ, ಇವತ್ ನೀವು ತುಂಬಾ ಖುಷಿಯಾಗಿದ್ದೀರಾ? ಖುಷಿಯ ವಿಚಾರನೇ. ಇವತ್ತು ನಾನು ಶಿಕ್ಷಣ ಮಂತ್ರಿಯನ್ನ ಭೇಟಿ ಮಾಡಿ ಬಂದಿದ್ದೀನಿ. ಅವರು ನನ್ನ ಅರ್ಜಿಯನ್ನ ಸ್ವೀಕಾರ ಮಾಡಿದ್ರು. ಇನ್ನು ಆದಷ್ಟು ಬೇಗ ಸ್ಕೂಲ್ ರಿಪೇರಿ ಆಗುತ್ತೆ.
ಅರೆ ವಾ, ತುಂಬಾ ಒಳ್ಳೆ ಸುದ್ದಿ ಇದು. ಒಳ್ಳೇದಾಯ್ತು. ಈಗ ನೀವು ಇಡೀ ದಿನ ಸ್ಕೂಲಲ್ಲಿರ್ತೀರಾ, ಆಗ ನಮ್ಗೆ ಮನೆನಲ್ಲಿ ಸ್ವಲ್ಪ ತಲೆನೋವು ಕಮ್ಮಿ ಇರತ್ತೆ.
ಏನು?
<laughs> ಆ ಸುದ್ದಿನ ಕೇಳಿ ಇಡೀ ಕುಟುಂಬದವರು ಖುಷಿಯಾಗಿದ್ರು. ಎಲ್ರಿಗೂ ಗೊತ್ತಿತ್ತು ದೀನದಯಾಳುಗೆ ಶಿಕ್ಷಣ ಅಂದ್ರೆ ಎಷ್ಟು ಪ್ರೀತಿ ಇತ್ತು ಅಂತ. ಈ ವಿಷಯ ಸ್ವಲ್ಪ ದಿನ ಕಳ್ದ್ ಹೋಗತ್ತೆ. ಇಲ್ಲಿವರೆಗೂ ಯಾವ ಕೆಲ್ಸ ಕೂಡ ಶುರುವಾಗಿಲ್ಲ. ಹಾಗಾಗಿ ತಿಳ್ಕೊಳ್ಳೋದಿಕ್ಕೆ ಅಂತ ದೀನದಯಾಳು ಅವರು ಮತ್ತೆ ಸರ್ಕಾರಿ ಆಫೀಸಿಗೆ ಹೋದ್ರು.
ಏನಾಯ್ತು ದೀನ್ ದಯಾಲು ಅವ್ರೆ, ಇವತ್ ನೀವು ವಾಪಸ್ ಇಲ್ಲಿ? ನಾನು ಮಂತ್ರಿಯನ್ನ ಭೇಟಿ ಮಾಡಿ ಬಂದಿದ್ದೆ. ಅವ್ರು ಹೇಳಿದ್ರು ಅವರು ಆದಷ್ಟು ಬೇಗ ಸ್ಕೂಲಿನ ಕಾಂಟ್ರಾಕ್ಟ್ ಯಾರಿಗಾದ್ರೂ ವಹಿಸ್ಬಿಡ್ತೀನಿ ಅಂತ, ಹಾಗೂ ಕೆಲ್ಸ ಶುರು ಮಾಡ್ತೀನಿ ಅಂದಿದ್ರು. ಆದ್ರೆ ಇನ್ನು ಶುರುನೇ ಆಗಿಲ್ಲ. ನಮಿಗಂತೂ ಮೇಲಿಂದ ಯಾವ್ದೇ ಆರ್ಡರ್ ಬಂದಿಲ್ಲ. ಅನ್ಸುತ್ತೆ ಮಂತ್ರಿ ಅವ್ರು ನಿಮ್ ಮಾತನ್ನ ಕೇಳಿ ಮರ್ತ್ಬಿಟ್ರು ಅಂತ. ಏನು? ನಾನ್ ಇವಾಗ್ಲೇ ಅಲ್ಲಿಗೆ ಹೋಗಿ ಅವರಿಗೆ ಮತ್ತೆ ನೆನ್ಪ್ ಮಾಡಿಸ್ತೀನಿ. ಏನು ಪ್ರಯೋಜನ ಇಲ್ಲ ದೀನ್ ದಯಾಲು ಅವ್ರೆ, ಮಂತ್ರಿ ಅವರು ಫಾರಿನ್ ಟ್ರಿಪ್ ಹೋಗಿದ್ದಾರೆ, ಅದು ಕೂಡ ಒಂದ್ ತಿಂಗ್ಳಿಗೆ. ಒಂದು ತಿಂಗ್ಳಿಗ? ಅಯ್ಯೋ ದೇವ್ರೆ, ಅಲ್ಲಿವರೆಗೂ ಸ್ಕೂಲ್ನ ಬಂದ್ ಮಾಡಿಡ್ಬೇಕಾ? ಬೇರೆ ಯಾವ್ದೇ ದಾರಿ ಇಲ್ಲ ಬಿಡಿ.
ದೀನದಯಾಳು ಅವ್ರಿಗೆ ಬೇಜಾರಾಗತ್ತೆ. ವಾಪಸ್ ಅವರು ಮನೆಗ್ ಬಂದು ಮನೆನಲ್ಲಿ ಈ ವಿಚಾರನ ಹೇಳ್ತಾರೆ.
ಇವಾಗೇನ್ ಮಾಡೋದಪ್ಪ? ಗೊತ್ತಿಲ್ಲ. ನಾನ್ ಅನ್ಕೊಂಡಿದ್ದೆ ಸ್ಕೂಲ್ ಬೇಗ ಶುರು ಆಗ್ಬೋದು, ಇವಾಗ ನೋಡಿದ್ರೆ.
ತಂದೆ ಬೇಜಾರ್ ಮಾಡ್ಕೊಂಡಿದ್ದನ್ನ ನೋಡಿ ಧೀರಜ್ ಮತ್ತೆ ಪೂನಮ್ಗೂ ಕೂಡ ತುಂಬಾನೇ ಬೇಜಾರಾಗತ್ತೆ. ಅವರಿಬ್ರು ಅವ್ರಿಗೆ ಸಹಾಯ ಮಾಡೋದಕ್ ಬಯಸ್ತಾ ಇದ್ರು. ಮಾವ, ನೀವು ಬೇರೆ ಯಾವ್ದೇ ಜಾಗದಲ್ಲಿ ಕ್ಲಾಸನ್ನ ಶುರು ಮಾಡ್ಬೋದಲ್ವಾ?
ಆದ್ರೆ ಎಲ್ಲಿ? ಅಷ್ಟು ದೊಡ್ಡ ಜಾಗ ನಮ್ಮೂರಲ್ಲಿ ಎಲ್ಲಿದೆ?
ನಮ್ಮನೆ ಕೂಡ ಅಷ್ಟೇನ್ ದೊಡ್ಡದಲ್ವಲ್ಲ.
ಧೀರಜ್ ಯೋಚ್ನೆ ಮಾಡ್ತಿದ್ದ. ಆಗ ಅವನ್ಗೆ ಟ್ರಕ್ನ ಕಂಟೈನರ್ ನೆನ್ಪಾಗತ್ತೆ.
ಅಪ್ಪ, ಟ್ರಕ್ಕಿನ ಕಂಟೈನರಲ್ಲಿ ಕ್ಲಾಸ್ ಶುರು ಮಾಡಿದ್ರೆ? ಇದೆಲ್ಲ ಹೇಗೆ ಸಂಭವ? ನೀವು ಟ್ರಕ್ಕಿನ ಕಂಟೈನರಲ್ಲಿ ಆಫೀಸನ್ನ ನೋಡಿರ್ತೀರಾ, ನಾವು ಕ್ಲಾಸ್ ಯಾಕೆ ಮಾಡಕ್ಕಾಗಲ್ಲ? ಎಲ್ಲಿವರೆಗೂ ಸ್ಕೂಲ್ ರಿಪೇರಿ ಆಗೋದಿಲ್ಲವೋ ಅಲ್ಲಿವರೆಗೂ ಮಕ್ಕಳು ಓದಕ್ಕೊಂದ್ ದಾರಿ ಆಗುತ್ತೆ. ಇದೆಲ್ಲ ಸಾಧ್ಯನಾ? ಖಂಡಿತ.
ಮಾರನೇ ದಿನ ಧೀರಜ್ ತನ್ನ ಟ್ರಕ್ ಅನ್ನ ಹಳ್ಳಿ ಒಳಗಡೆ ತಂದ. ಆ ಟ್ರಕ್ಕಲ್ಲಿ ಒಂದು ಕಂಟೈನರ್ ಇತ್ತು. ಧೀರಜ್ ಕಂಟೈನರ್ ಒಳಗಡೆ ಬ್ಲ್ಯಾಕ್ ಬೋರ್ಡ್ ಅನ್ನ ಹಾಕ್ತಾನೆ. ಜೊತೆಗೆ ಲೈಟು, ಫ್ಯಾನ್ ಅನ್ನು ಕೂಡ. ಒಂದೇ ದಿನದಲ್ಲಿ ವಿಶಾಲವಾದ ಕಂಟೈನರ್ ಸ್ಕೂಲು ಶುರುವಾಗತ್ತೆ.
ಇಲ್ನೋಡಿ ಅಪ್ಪ, ನಿಮ್ಮ ಟ್ರಕ್ ಸ್ಕೂಲ್ ರೆಡಿಯಾಗಿದೆ.
ಮಾರನೇ ದಿನದಿಂದನೇ ಎಲ್ಲಾ ಮಕ್ಳು ಟ್ರಕ್ನ ದೊಡ್ಡ ಕಂಟೈನರ್ ಸ್ಕೂಲ್ಗೆ ಬರ್ತಾರೆ. ಈಗ ಮಳೆ ಯೋಚ್ನೆ ಕೂಡ ಇರ್ಲಿಲ್ಲ. ದೀನ ದಯಾಳು ಅವರು ಮಕ್ಳಿಗೆ ಮತ್ತೊಂದು ಸಲ ಓದ್ಸೋದಕ್ ಶುರು ಮಾಡಿದ್ರು. ಅವ್ರು ಖುಷಿಯಾಗಿರೋದನ್ನ ನೋಡಿ ಅವ್ರ ಕುಟುಂಬದವರು ಕೂಡ ತುಂಬಾ ಖುಷಿಯಾಗಿದ್ರು. ಮಳೆಗಾಲ ಪೂರ್ತಿ ಸರ್ಕಾರಿ ಶಾಲೆ ಟ್ರಕ್ ಸ್ಕೂಲ್ ಆಗೇ ನಡೀತು. ಕೊನೆಗೂ ಮಳೆಗಾಲದ ಕೊನೆನಲ್ಲಿ ಸರ್ಕಾರಿ ಸ್ಕೂಲಿನ ರಿಪೇರಿ ಕೆಲ್ಸ ಶುರುವಾಗತ್ತೆ. ದೀನ ದಯಾಳು ಅವರು ಖುಷಿಯಾಗಿದ್ರು, ಯಾಕಂದ್ರೆ ಯಾವ್ದೇ ಮಗುವಿನ ಶಿಕ್ಷಣ ನಿಲ್ಲಿಲ್ಲ ಅಂತ. ಮುಂದಿನ ವರ್ಷ ಈ ಹಳ್ಳಿ ಮಕ್ಕಳಿಗೆ ವಿಶಾಲವಾದ ಟ್ರಕ್ಕಿನ ಸ್ಕೂಲ್ ಅಗತ್ಯ ಇರಲ್ಲ ಅಂತ ಭಾವಿಸ್ತೀವಿ.